ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಪ್ರಥಮವಾಗಿ ನೋಡ್ತಾ ಇದ್ದೀರೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇವತ್ತಿನ ವಿಷಯ ಏನಂತ ಹೇಳಿದ್ರೆ, ಟಾಪಿಕ್ ಏನಂತ ಹೇಳಿದ್ರೆ, ಕೇಸನ್ನು ವರ್ಗಾವಣೆ ಯಾವ ರೀತಿಯಾಗಿ ಮಾಡ್ಕೋಬೋದು, ಕೇಸನ್ನು ಒಂದು ಟ್ರಾನ್ಸ್ಫರನ್ನು ಮಾಡ್ಕೋಬೋದಾ, ಯಾವ ರೀತಿಯಾಗಿ ಮಾಡ್ಕೋಬೋದು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ನಾವು ಸಾಮಾನ್ಯವಾಗಿ ಒಂದು ಸಿವಿಲ್ ಪ್ರಕರಣವನ್ನು ದಾಖಲು ಮಾಡ್ತೀವಿ ಅಂತ ಹೇಳಿದ್ರೆ, ಏನು ಒಂದು ಸಿವಿಲ್ ಪ್ರಾಪರ್ಟಿ ಏನಿದೆ, ಆ ಪ್ರಾಪರ್ಟಿ ಯಾವ ತಾಲೂಕಿನಲ್ಲಿದೆ ಆ ತಾಲೂಕಿಗೆ ನಾವು ಒಂದು ಪ್ರಕರಣ ದಾಖಲು ಮಾಡ್ತೀವಿ. ಮತ್ತು ಆ ಪ್ರಾಪರ್ಟಿಲ ವ್ಯಾಲ್ಯೂ ಏನಿದೆ ಆ ವ್ಯಾಲ್ಯೂ ಮೇಲೂ ಸಹ ನಾವು ತಾಲೂಕಿಗೆ ವ್ಯಾಲ್ಯೂ ಬರುತ್ತೆ ಅಂದರೆ ತಾಲೂಕು ಕೋರ್ಟಿಗೆ ನಾವು ಆ ಪ್ರಾಪರ್ಟಿನ ದಾಖಲು ಮಾಡಿ ಕೇಸನ್ನು ದಾಖಲು ಮಾಡಿರ್ತೀವಿ. ಆದರೆ ಕೆಲವೊಂದು ಸಂದರ್ಭದಲ್ಲಿ ನೀವು ಈ ಕೇಸನ್ನು ನಡೆಸೋಕ್ಕೆ ಈ ಊರಿಗೆ ಬರೋಕ್ಕಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ನೀವೇನು ಮಾಡ್ಬೋದು? ಟ್ರಾನ್ಸ್ಫರ್ ತಗೋಬೋದಾ, ತಗೊಳಕ್ಕಾಗೋದಿಲ್ವಾ, ಕೋರ್ಟು ಆರ್ಡ್ರ್ ಮಾಡುತ್ತಾ? ಹೇಳ್ತೀನಿ ಕೇಳಿ. ಹೌದು, ನ್ಯಾಯಾಲಯ ನಿಮ್ಮ ಕೇಸನ್ನು ಟ್ರಾನ್ಸ್ಫರ್ ಸಹ ಮಾಡುತ್ತೆ. ಟ್ರಾನ್ಸ್ಫರ್ ಎಲ್ಲ ಸಂದರ್ಭದಲ್ಲೂ ಸಹ ಮಾಡೋದಿಲ್ಲ, ಕೆಲವೊಂದು ಸಂದರ್ಭದಲ್ಲಿ ಮಾತ್ರ ಕೇಸನ್ನು ಟ್ರಾನ್ಸ್ಫರ್ ಮಾಡ್ತದೆ. ಆದರೆ ಆ ಕೇಸನ್ನು ಟ್ರಾನ್ಸ್ಫರ್ ಕೇಳೋದಕ್ಕೆ ನಿಮಗೆ ಸರಿಯಾದ ರೀತಿಯಾದ ಒಂದು ಸಕಾರಣವನ್ನು ನ್ಯಾಯಾಲಯಕ್ಕೆ ಕೊಡಬೇಕಾಗತ್ತೆ. ಯಾವ ಯಾವ ಸಂದರ್ಭದಲ್ಲಿ ಆ ಕೇಸನ್ನು ಟ್ರಾನ್ಸ್ಫರ್ ಕೇಳ್ಬೋದು ಅಂತ ಹೇಳಿದ್ರೆ, ಉದಾಹರಣೆಗೆ ನಿಮಗೇನೋ ಹೆಲ್ತ್ ಇಶ್ಯೂಸ್ ಇದೆ, ಆರೋಗ್ಯ ಸಮಸ್ಯೆ ಇದೆ ಅಂತ ಇಟ್ಕೊಳ್ಳಿ. ಯಾವುದೋ ಒಂದು 100 ಕಿಲೋಮೀಟ್ರ್ 200 ಕಿಲೋಮೀಟ್ರಿಂದ ನೀವು ಬರಬೇಕಾಗತ್ತೆ ಕೇಸ್ ನಡೆಸೋಕ್ಕೋಸ್ಕರ. ಅಲ್ಲಿಂದ ನಿಮಗೆ ಇಲ್ಲಿ ಬಂದು ಕೇಸ್ ನಡ್ಸೋಕ್ಕಾಗ್ತಾ ಇರಲ್ಲ, ತೊಂದರೆ ಆಗ್ತಾಯಿದೆ. ಅಂಥ ಸಂದರ್ಭದಲ್ಲೂ ಸಹ ನೀವು ಟ್ರಾನ್ಸ್ಫರ್ಗೆ ಅಪ್ಲಿಕೇಶನ್ ಹಾಕೋಬೋದು. ಮತ್ತು ಯಾರು ಒಬ್ಬ ಕೇಸನ್ನು ಹಾಕಿರ್ತಾರೋ ಮತ್ತು ಕೇಸ್ ಯಾರ ಮೇಲೆ ಹಾಕಿರ್ತಾರೋ ಅವರಿಬ್ಬರು ಒಂದೇ ಊರವರಾಗಿರ್ತಾರೆ, ಹೊರಗಿನ ಊರಿನವರಾಗಿರ್ತಾರೆ. ಬೇರೆ ಎಕ್ಸಾಂಪಲ್ಲು, ಕೇಸು ಒಂದು ಮೈಸೂರಲ್ಲಿ ಕೇಸ್ ಫೈಲ್ ಮಾಡಿರ್ತಾರೆ, ಪ್ರಾಪರ್ಟಿ ಮೈಸೂರಲ್ಲಿದೆ, ಪ್ರಾಪರ್ಟಿ ಮೈಸೂರಲ್ಲಿದೆ ಅಂತ ಹೇಳಿ ಮೈಸೂರಲ್ಲಿ ಫೈಲ್ ಮಾಡಿರ್ತಾರೆ. ಆದರೆ ಇಬ್ಬರು ಪಕ್ಷಕಾರರು ಸಹ ಮಂಡ್ಯದಲ್ಲಿ ವಾಸವಾಗಿರ್ತಾರೆ. ಹಾಗಾಗಿ ಅಂಥ ಸಂದರ್ಭದಲ್ಲಿ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ, ನೀವು ಒಂದು ಅಪ್ಲಿಕೇಶನ್ ಹಾಕ್ಬಿಟ್ಟು ಆ ಮಂಡ್ಯಗೆ ಟ್ರಾನ್ಸ್ಫರ್ ಮಾಡಿ, ನಾವಿಬ್ಬರು ಇಲ್ಲೇ ವಾಸವಾಗಿದ್ದೀವಿ, ಹಾಗಾಗಿ ಅದೇ ನ್ಯಾಯಾಲಯದಲ್ಲಿ ನಾವು ಕೇಸನ್ನು ನಡೆಸ್ತೀವಿ ಅಂತ ಹೇಳ್ಬಿಟ್ಟು ಒಂದು ಟ್ರಾನ್ಸ್ಫರ್ಗೆ ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳ್ಬೋದು. ಮತ್ತು ಏನಾದ್ರು ಒಂದು ಒಬ್ಬ ನ್ಯಾಯಾಧೀಶರು ನಿಮಗೆ ಸರಿಯಾಗಿ ನಿಮಗೆ ಆ ನ್ಯಾಯಾಧೀಶರು ಸರಿಯಾಗಿ ನಿಮ್ಮ ಕೇಸನ್ನು ನಡೆಸ್ತಿಲ್ಲ, ಸರಿಯಾದ ರೀತಿಯಾಗಿ ನಿಮಗೆ ಆ ಕೇಸು ಸರಿಯಾಗಿ ಹೋಗ್ತಾ ಇಲ್ಲ ಅಂತ ಏನಾದ್ರು ಹೇಳಿದ್ರೆ ಅಂಥ ಸಂದರ್ಭದಲ್ಲೂ ಸಹ ಆ ನ್ಯಾಯಾಲಯದಿಂದ ಇನ್ನೊಂದು ನ್ಯಾಯಾಲಯಕ್ಕೆ ನೀವು ಟ್ರಾನ್ಸ್ಫರನ್ನು ತಗೋಬೋದು ಅಂತ ಹೇಳ್ಬೋದು. ಒಂದು ವೇಳೆ ನಿಮಗೆ ಏನಾದ್ರು ಪ್ರಾಣ ಬೆದರಿಕೆ ಇದ್ದರೆ, ಪ್ರಾಣ ಬೆದರಿಕೆ ಈ ಊರಿಗೆ ಬಂದರೆ ಕೇಸ್ ನಡೆಸೋಕ್ಕೆ ಬರ್ತೀನಿ ಅಂತ ಹೇಳಿದ್ರೆ ಏನಾದ್ರು ಪ್ರಾಣ ಬೆದರಿಕೆ ಇದ್ದರೆ ಅಂಥ ಸಂದರ್ಭದಲ್ಲೂ ಸಹ ನನಗೆ ಈ ಥರ ಆ ನ್ಯಾಯಾಲಯಕ್ಕೆ ನನಗೆ ಹೋಗೋಕ್ಕಾಗ್ತಾ ಇಲ್ಲ, ಆ ನ್ಯಾಯಾಲಯಕ್ಕೆ ಹೋದರೆ ಅಲ್ಲಿನ ಜನ ಕೆಲವರು ನನಗಾಗದೇ ಇದ್ದವರು ನನ್ನ ಪ್ರಾಣನ ತೆಗೆದುಬಿಡ್ತಾರೆ, ಹಾಗಾಗಿ ಈ ಕೇಸನ್ನು ನನ್ನ ಊರಿಗೆ ಟ್ರಾನ್ಸ್ಫರ್ ಮಾಡಿಕೊಡಿ ಅಂತ ಹೇಳಿ ಒಂದು ಅಪ್ಲಿಕೇಶನ್ ಹಾಕ್ಬೋದು.
ಇನ್ನಿತರ ಪ್ರಮುಖವಾದ ಕಾರಣಗಳಿಗೆ ಒಂದು ಅಪ್ಲಿಕೇಶನ್ ಹಾಕ್ಬೋದು. ಆದರೆ ನಿಮ್ಮ ಅಪ್ಲಿಕೇಶನ್ ಅಲೋ ಆಗೋದು ಅಥವಾ ವಜಾ ಆಗೋದು ನ್ಯಾಯಾಲಯದ ಆ ವಿವೇಚನದ ಆದೇಶದ ಮೇಲೆ ಹೋಗಿರುತ್ತೆ. ಕೋರ್ಟಿನ ಡಿಸ್ಕ್ರಿಷನರಿ ಪವರ್ ಅದು. ನಿಮ್ಮ ಅಪ್ಲಿಕೇಶನ್ ಅಲೋ ಆಗಬೇಕಾ, ರಿಜೆಕ್ಟ್ ಆಗಬೇಕಾ, ಅಥವಾ ಈ ಕೇಸ್ ಇಲ್ಲೇ ನಡಿಬೇಕಾ ಅಥವಾ ಟ್ರಾನ್ಸ್ಫರ್ ಆಗಬೇಕಾ ಅಂತ ಹೇಳಿ ನ್ಯಾಯಾಲಯ ಒಂದು ಆದೇಶನ ಮಾಡುತ್ತೆ. ಆದೇಶದ ಪ್ರಕಾರವಾಗಿ ಒಂದು ಕೇಸನ್ನು ನಡೆಸ್ತಾರೆ ಅಂತ ಹೇಳ್ಬೋದು. ಒಂದು ಟ್ರಾನ್ಸ್ಫರ್ಗೆ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಯಾವ ಕಾಯ್ದೆಯಲ್ಲಿ ಹಾಕಬೇಕು, ಯಾವ ಸೆಕ್ಷನಲ್ಲಿ ಹಾಕಬೇಕು ಅಂತ ಹೇಳಿದ್ರೆ, ಖಂಡಿತವಾಗಲೂ ಸಿವಿಲ್ ಕೇಸ್ ಅಂತ ಹೇಳಿದ್ರೆ CPCಲೇ ಬರೋದು. CPCಲೇ ಎಲ್ಲ ಅಪ್ಲಿಕೇಶನ್ ಸಹ ಬರ್ತದೆ ಅಂತ ಹೇಳ್ಬೋದು. ಹಾಗಾಗಿ ನೀವು CPCಯ ಸೆಕ್ಷನ್ 24 ಆಫ್ CPC ಆ ಸೆಕ್ಷನ್ ಪ್ರಕಾರವಾಗಿ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಜಿಯನ್ನು ಎಲ್ಲಿಗೆ ಸಲ್ಲಿಸಬೇಕು? ಅರ್ಜಿಯನ್ನು ನೀವು ಒಂದು ಡಿಸ್ಟಿಕ್ ಕೋರ್ಟಿಗೆ ಸಲ್ಲಿಸ್ಬೋದು ಅಥವಾ ಹೈಕೋರ್ಟಿಗೆ ಸಲ್ಲಿಸ್ಬೋದು. ಹೈಕೋರ್ಟ್ಗೆ ಸಲ್ಲಿಸ್ಬೋದು ಅಥವಾ ಡಿಸ್ಟಿಕ್ ಕೋರ್ಟಿಗೆ ಸಲ್ಲಿಸ್ಬೋದು. ಯಾವ ಯಾವ ಸಂದರ್ಭದಲ್ಲಿ ಸಲ್ಲಿಸಬೇಕು ಅಂತ ಹೇಳಿದ್ರೆ, ನೀವು ಡಿಸ್ಟಿಕ್ ಕೋರ್ಟಿಗೆ ಸಲ್ಲಿಸ್ತೀನಿ ಅಂತ ಹೇಳಿದ್ರೆ ಆ ಜಿಲ್ಲೆಯ ನ್ಯಾಯಾಲಯಗಳ, ತಾಲೂಕು ನ್ಯಾಯಾಲಯಗಳು ಏನಿದೆ ಆ ಜಿಲ್ಲೆಯ ತಾಲೂಕು ನ್ಯಾಯಾಲಯಗಳ ಅದಲು ಬದಲಾವಣೆ ಮಾಡಬೇಕಾದ್ರೆ, ತಾಲೂಕಿನ ಒಳಗಡೆ ಏನಾದ್ರು ಟ್ರಾನ್ಸ್ಫರ್ ತೊಗೋಬೇಕು ಅನ್ನೋದಾದರೆ ಡಿಸ್ಟಿಕ್ ಕೋರ್ಟ್ಗೆ ಒಂದು ಸೆಕ್ಷನ್ 24 ಆಫ್ CPC ಪ್ರಕಾರವಾಗಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿಯನ್ನು ಸಲ್ಲಿಸಿದ ನಂತರ ನಿಮ್ಮದು ಅಪ್ಲಿಕೇಶನ್ ತಗೋತಾರೆ. ಅಪ್ಲಿಕೇಶನ್ ತಗೊಂಡು ಅಬ್ಜೆಕ್ಷನ್ ಕೇಳ್ತಾರೆ. ಯಾಕಂದರೆ ನೀವು ಕೇಳಿದ ತಕ್ಷಣ ಟ್ರಾನ್ಸ್ಫರ್ ಮಾಡಿಬಿಡಲ್ಲ, ಎದುರು ಪಾರ್ಟಿಗೂ ತೊಂದರೆ ಆಗಬಾರ್ದು, ಇಬ್ಬರು ಪಕ್ಷಗಾರಿಗೂ ಸಹ ತೊಂದರೆ ಆಗದೇ ಇರೋ ರೀತಿ ನೋಡಿ ನಂತರದಲ್ಲಿ ಆ ಜಿಲ್ಲೆಯ ಒಳಗಡೆನೆ, ಜಿಲ್ಲೆ ಅಂತ ಹೇಳಿದ್ಮೇಲೆ ತಾಲೂಕುಗಳು ಒಂದು 5ರಿಂದ 6 ತಾಲೂಕುಗಳು ಬರ್ತವೆ. ಆ ತಾಲೂಕಿನ ಒಳಗಡೆನೆ ಆ ಕೇಸು ಟ್ರಾನ್ಸ್ಫರ್ ಆಗ್ತದೆ, ಟ್ರಾನ್ಸ್ಫರ್ ಮಾಡ್ಕೋಬೋದು ಅಂತ ಹೇಳ್ಬೋದು. ಒಂದು ವೇಳೆ ಜಿಲ್ಲೆಯಿಂದ ಜಿಲ್ಲೆಗೆ ಟ್ರಾನ್ಸ್ಫರ್ ಮಾಡಬೇಕು ಅನ್ನೋದಾದರೆ, ಆಗಲೇ ಹೇಳ್ದಂಗೆ ಮೈಸೂರಿಂದ ಮಂಡ್ಯಕ್ಕೆ ಟ್ರಾನ್ಸ್ಫರ್ ಮಾಡಬೇಕು ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಹೈಕೋರ್ಟ್ಗೆ ಒಂದು ಅಪ್ಲಿಕೇಶನ್ ಹಾಕಬೇಕು. ಹೈಕೋರ್ಟ್ಗೆ ಸೆಕ್ಷನ್ 24 ಆಫ್ CPC ಪ್ರಕಾರವಾಗಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕು. ಏನಂತ ಹೇಳಿ ಒಂದು ಸಕಾರಣವನ್ನು ಕೊಟ್ಟು, ನನಗೆ ಆ ಕೋರ್ಟಿಗೆ ಅಟೆಂಡ್ ಮಾಡೋಕ್ಕಾಗ್ತಾ ಇಲ್ಲ, ಆ ನ್ಯಾಯಾಲಯಕ್ಕೆ ನನಗೆ ಹೋಗೋಕ್ಕಾಗೋದಿಲ್ಲ, ಇಂತಿಂಥ ಸಮಸ್ಯೆಗಳು ನನಗೆ ಕಾಡ್ತಾ ಇದೆ, ಹಾಗಾಗಿ ನಾನು ವಾಸ ಮಾಡುವ ಸ್ಥಳ ಈ ಜಿಲ್ಲೆಯಾಗಿದ್ದು, ಹಾಗಾಗಿ ನನಗೆ ಈ ಜಿಲ್ಲೆಗೆ ಟ್ರಾನ್ಸ್ಫರನ್ನು ಮಾಡಿಕೊಡಿ ಅಂತ ಹೇಳಿ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗಾಗಿ ನಿಮ್ಮ ಅರ್ಜಿಯಲ್ಲಿ ಸರಿಯಾದ ರೀತಿಯಾಗಿ ಪುರಾವೆಗಳಿದ್ದರೆ, ಸಪೋರ್ಟಿಂಗ್ ಡಾಕ್ಯುಮೆಂಟ್ಗಳಿದ್ದರೆ ಅಂಥ ಸಂದರ್ಭದಲ್ಲಿ ಅದು ಅರ್ಜಿಯನ್ನು ಪುರಸ್ಕಾರ ಮಾಡಬಹುದು ಅಥವಾ ನ್ಯಾಯಾಲಯ ಅದನ್ನು ತಿರಸ್ಕಾರ ಸಹ ಮಾಡಬಹುದು. ಅದು ನ್ಯಾಯಾಲಯದ ಪರಿವ್ಯಾಪ್ತಿಗೆ ಒಳಪಟ್ಟಿದ್ದೆ ಅಂತಲೇ ಹೇಳ್ಬೋದು. ಒಂದು ವೇಳೆ ನೀವು ಇಂಟರ್ ಸ್ಟೇಟ್ ಕೇಳ್ತೀರಿ ಅಂತ ಹೇಳಿದ್ರೆ, ಈಗ ಕರ್ನಾಟಕದಲ್ಲಿ ಕೇಸ್ ನಡೆಸ್ತಾ ಇದೆ, ನೀವು ಬಂದು ಕೇರಳದವರು ಅಂತ ಹೇಳ್ಬೋದು ಅಥವಾ ಮಹಾರಾಷ್ಟ್ರದವರು ಅಂತ ಹೇಳ್ಬೋದು. ಆ ಸ್ಟೇಟ್ಗೆ ನೀವು ಕೇಸನ್ನು ಟ್ರಾನ್ಸ್ಫರ್ ಕೇಳೋದಾದರೆ ಅಂಥ ಸಂದರ್ಭದಲ್ಲಿ ನೀವು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಬೇಕಾಗತ್ತೆ, ಇಲ್ಲೆಲ್ಲೂ ಅಲ್ಲ. ಸುಪ್ರೀಂ ಕೋರ್ಟ್ಗೆ ಹಾಕ್ಬಿಟ್ಟು ಸೆಕ್ಷನ್ 25 ಆಫ್ CPC ಪ್ರಕಾರವಾಗಿ ಒಂದು ಅರ್ಜಿಯನ್ನು ಸಲ್ಲಿಸಿ, ನಾನು ಇಂಥ ಸ್ಟೇಟಲ್ಲಿ ವಾಸವಾಗಿದ್ದೀನಿ, ಆ ಸ್ಟೇಟ್ಗೆ ಹೋಗಿ ನನ್ನ ಕೇಸನ್ನು ನಡೆಸೋಕ್ಕಾಗ್ತಾ ಇಲ್ಲ, ಹಾಗಾಗಿ ನನಗೆ ಈ ಕೇಸನ್ನು ಈ ಸ್ಟೇಟಿಗೆ ಟ್ರಾನ್ಸ್ಫರ್ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಅರ್ಜಿಯನ್ನು ಸಲ್ಲಿಸಿ ಒಂದು ಟ್ರಾನ್ಸ್ಫರನ್ನು ಮಾಡ್ಕೋಬೇಕಾಗತ್ತೆ. ಅಲ್ಲೂ ಸಹ ಏನು ಒಂದು ಇಬ್ಬರು ಪಕ್ಷಗಾರರ ಒಂದು ಆರ್ಗ್ಯುಮೆಂಟನ್ನು ಕೇಳಿ, ಅಬ್ಜೆಕ್ಷನ್ನ ಕೇಳಿ, ನಂತರದಲ್ಲಿ ಆ ಕೇಸು ಟ್ರಾನ್ಸ್ಫರ್ ಆಗಬೇಕಾ ಬೇಡವಾ ಅದ್ರ ಬಗ್ಗೆ ಒಂದು ಆದೇಶನ ಮಾಡ್ತದೆ. ಆದೇಶ ಮಾಡಿದ ನಂತರದಲ್ಲಿ ಯಾವ ನ್ಯಾಯಾಲಯಕ್ಕೆ ಆ ಕೇಸು ಟ್ರಾನ್ಸ್ಫರ್ ಆಗಿರುತ್ತೋ ಆ ನ್ಯಾಯಾಲಯಕ್ಕೆ ಹೋಗಿ ನೀವು ಕೇಸನ್ನು ಅಟೆಂಡ್ ಮಾಡಬೇಕಾಗುತ್ತೆ ಅಂತಲೇ ಹೇಳ್ಬೋದು. ಇದಿಷ್ಟು ಒಂದು ಪ್ರಕರಣವನ್ನು, ಕೇಸನ್ನು, ದಾವೆಯನ್ನು ಯಾವ ರೀತಿಯಾಗಿ ಒಂದು ಟ್ರಾನ್ಸ್ಫರನ್ನು ತಗೋಬೋದು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀನಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇನ್ನೂ ಇದು ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ನೋಡಬೇಕು ಅನ್ನೋದಾದರೆ, ಹೆಚ್ಚು ಹೆಚ್ಚು ಕಾನೂನಿನ ಬಗ್ಗೆ ಅರಿವನ್ನು ಮೂಡಿಸ್ಕೋಬೇಕು ಅಂತ ಹೇಳಿದ್ರೆ ನಿರಂತರವಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.